ಜೈ ಕರ್ನಾಟಕ, ಜೈ ಕನ್ನಡಾಂಬೆ. ಎಲ್ಲರಿಗೂ ಹೊಸ ಹೊಸ ವ್ಲಾಗ್ ಸ್ವಾಗತ ಸುಸ್ವಾಗತ ರೀ. ಈಗ ನಾವು ಬಂದೇವೆ ಸಿದ್ದರಾಮ ಮಠಕ್ಕೆ. ಟೈಮ್ 11 ಗಂಟೆ ಹಿಂಗೆ 11, 11:30 ಆಗೈತೆ ರೀ. ಈಗ ಇಲ್ಲಿ ನಮ್ಮ ಮನೆ ಕಡೆ ಅಣ್ಣಾರುಗಳು ಸ್ವಲ್ಪ ಅವ್ರು ಪ್ಲಾನ್ ಮಾಡಿ ಸಿದ್ದರಾಮ ಮಠಕ್ಕೆ ಬರೋ ಭಕ್ತಾದಿಗಳಿಗೆ ಹಣ್ಣುಗಳನ್ನು ಹಂಚಾಕತ್ತಿದ್ದಾರೆ. ಮಹಾಶಿವರಾತ್ರಿ ಅಂತಂದ್ರೆ ಆ ಪ್ರಯುಕ್ತ ಎಲ್ಲರೂ ನಮ್ಮ ಮನೆ ಕಡೆ ಅಣ್ಣ ಸೇರಿ ಎಲ್ಲ ಪ್ಲಾನ್ ಮಾಡಿದ್ದಾರೆ. ಹಂಗೆ ನಾನು ಅವ್ರಿಗೆ ಹೆಲ್ಪ್ ಮಾಡೋದಂತ ಬಂದೆ ರೀ. ಇಲ್ಲಿ ನೋಡ್ರಿ, ಅದೇ ಗ್ಯಾಪ್ನಾಗ ಇಲ್ಲಿ ಫುಲ್ ಡಿಜೆ ಗಿಜೆ ಹಚ್ಚಿ ಬಾಜುದ ತಮ್ಮ ಸಿದ್ಧಾರೂಢ ಮೂರ್ತಿ ಪಾದ ಟ್ರ್ಯಾಕ್ಟರ್ನಾಗ ತೊಗೊಂಬರತ್ತಾರೆ ರೀ. ಅದ್ರ ಮೇಲೆ ಡಿಜೆ ಹಚ್ಚಿ ಮಸ್ತ್ ಡ್ಯಾನ್ಸ್ ಮಾಡತ್ತಾರ. ಇಲ್ಲಿ ನಮ್ಮ ಹುಡುಗರೆಲ್ಲ ಸೇವೆ ಮಾಡತ್ತಾರ ಅನಾಹುತ. ನೀವು ಯಾರ ಇದ್ರು ಡ್ಯಾನ್ಸ್ ಮಾಡತ್ತಿದ್ರೆ ಹೇಳ್ರಿ, ಕಮೆಂಟ್ ಮಾಡಿರಿ. ಗೊತ್ತಾಕೈತೆ ನಮಗೂ, ನಮ್ಮ ಸಬ್ಸ್ಕ್ರೈಬರ್ ಅಥವಾ ನಮ್ಮ ವ್ಯೂವರ್ಸ್ ಇದ್ರಾಗ ಹೋದಾರಂತ. ನೋಡಿರಿ, ಸಿದ್ಧಾರೂಢ ಮೂರ್ತಿ ಎಷ್ಟು ಮಸ್ತ್ ಐತಿ. ಅಲಂಕಾರನ ಹಂಗೆ ಮಾಡಿದಾರೆ ನೋಡ್ರಿ. ಫುಲ್ ಅಲಂಕಾರ ಆ ಟೈಪ್ ಮಸ್ತ್ ಮಾಡಿದಾರೆ. ಭಾಳ ಮಂದಿ, ಸ್ವಲ್ಪ ಮಂದಿ ಆಲ್ಮೋಸ್ಟ್ ಅಲ್ಲಿ ನಡ್ಕೊಂಡು ಬಂದಾರೆ ಊರು ಊರ್ಲಿಂದ.
ಬಾಯ್ಸ್ ಎಲ್ಲರೂ ನಿಂತಲ್ಲಿ ಎಲ್ಲ ಪಾಳೆ ಹಚ್ಚಿ ಸಪ್ಲೈ ಎಲ್ಲರಿಗೂ ಪಾಳೆ ಹಚ್ಚಿ ಹಿಂಗೆ ಪಾಳೆ ಪ್ರಕಾರ ಕಳ್ಸೋದ್ರ ಭಾಳ ಟೈರ್ಡ್ ಆಗಿದ್ದಾರೆ. ಅದಕ್ಕೆ ಕಲ್ಲಂಗಡಿ ಹಣ್ಣು ತಿನ್ನತ್ತಾರ್ರಿ. ಕಲ್ಲಂಗಡಿ ಹಣ್ಣು ಮತ್ತೆ ಇಲ್ಲಿ ನಾವು ಎಲ್ಲಿ ಅಲ್ಲಿ ಸಪ್ಲೈ ಮಾಡೋದು.
ಕರ್ಚಿನ್ ಕಾಪ್ ಕೊಡ್ ಬರ್ತಾರ ಅಲ್ಲಿ ಹೋಗೋಣ. ಕರ್ಚಿನ್ ಕಾಪ್ ಹೋಗೋಣ.
ಮತ್ತು ಈಗ ಮಜ್ಜಿಗೆ ಬರ್ರಿ, ಮಜ್ಜಿಗೆ ಕುಡಿಯೋಣಂತ.
ಕರ್ಚಿನ್ ಕಾಪ್ ಎಲ್ಲಿ ಕಡೆ?
ನೋಡ್ರಿ, ಪಾಪ ಅಣ್ಣಾರ ನಾವು ಕ್ಯಾಮ್ರಾ ಹಿಡ್ಕೊಂಡು ಮಷ್ಕಿರಿ ಮಾಡೋದ್ರ ಅಣ್ಣಾರ ಪಾಪ ಬಂದು ನಮ್ದು ಕೇಳತ್ತಾರ ಯೂಟ್ಯೂಬ್ ಹೆಸರು ಏನೈತ್ರಿ ಅಂತ.
ಬೇ ರಾಜು, ಇಲ್ಲ ನನ್ನ ಮ್ಯಾಗ ನಿಂಗೆ.
ಅಣ್ಣ, ಮಿಸ್ಟರ್ ಹ್ಯಾಪಿ ವ್ಲಾಗ್ಸ್.
ಡಾಟ್ ಹಾಕ್ಬೇಕನ್ರಿ?
ಇಲ್ಲ, ಡಾಟ್ ಏನಿಲ್ಲ.
ಸಿದ್ಧಾರೂಢ ಮಠಕ್ಕೆ ಬಂದ ಕಲ್ಲಂಗಡಿಗೆ ಹಣ್ಣಿಗೆ ಬರ ಇರುವುದಿಲ್ಲ.
ಹ್ಯಾಪಿ ವ್ಲಾಗ್ ವ್ಲಾಗ್ ಅಂತ ಐತೆ ಅಲ್ಲಿ. ಹ್ಯಾಪಿ ವ್ಲಾಗ್ ಇದೆ. ವಿ ವಿ ಹಾಂ ವಿ ಅಣ್ಣ. ನೆಕ್ಸ್ಟ್ ಅದು ಬಾಜು 63 ಅಂತ ಹೊಟ್ಟೆ ಬರ್ತದೆ. ಅದು ಬರಲ್ಲ, 63 ಅಂತ ಹಾಕೋಣ ಅದು ಬಾಜು.
ಬಿಸಿಲಾನಿಂದ ಹೊಟ್ಟೆ ಹಸಿತೈತಿ ಮತ್ತೆ ಈಗ.
ಈಗ ಸ್ಟಾರ್ಟ್ ಆಗೈತೆ ನಮ್ದು.
ಮಂಜು,
ಮುಂಚೆಯಿಂದ ಐತನ
ಇದಾನ.
ಓ ಮಂಜು,
ಅದಲ್ಲ. ಇದ್ರ ಎಷ್ಟು ಬಂದು ಇವ ಇದೇನಲ್ಲ, Mister Happy Vlogs 63 Happy Vlogs ಅಂತ ಅಣ್ಣ. ಅಣ್ಣ ಹಾಂ ಹಾಂ
ಕಲ್ಲಂಗಡಿ ಬೀಜ ನುಂಗಿದೆ ಅಣ್ಣ ಈಗ. ಒಳಗ್ ಗಿಡ ಹಣ್ಣು ಹುಟ್ಟುತ್ತದೇನೆ? ಇಲ್ಲಲ್ಲ.
ಹಾಂ ಇದಾರಣ್ಣ. ಇದು ಮೊನ್ನೆ ಮಹಾಕುಂಭಕ್ಕೆ ಹೋಗಿದ್ರಿ ಲಾಸ್ಟ್ ಟೈಮ್, ಅಲ್ಲಿದು ವ್ಲಾಗ್ ಮಾಡಿದ್ವಿ.
ಗಿಡ ಹುಟ್ಟಿದ್ರೆ ಮತ್ತೆ ಬಿಸ್ನೆಸ್ ಮಾಡ್ತೀನಿ ವ್ಯಾಪಾರ.
Thanks ಅಣ್ಣ.
Welcome.
ಹಾಂ, ಕಂಟಿನ್ಯೂಸ್ ಆಗಿ ಹಾಕ್ತಿರ್ತೇನೆ ರೀ ಈಗ.
ಓಕೆ.
ಆ್ಯಕ್ಚುಲಿ 2 ವರ್ಷದಿಂದ ಚಾಲು ಮಾಡಿದ್ದೆ ರೀ, ಬಟ್ ಕಂಟಿನ್ಯೂ ಅಪ್ಡೇಟ್ ಇಲ್ಲ, ಅದಕ್ಕೆ ಸ್ವಲ್ಪ ಕುಂತಿಲ್ಲ.
ಇಲ್ಲಿ ರಾಜು, ಇದಪ್ಪ
ಇನ್ಮ್ಯಾಗ ಕುಂದಿಸ್ತಾರೆ. ಹಾಂ, thanks. ನಿಮ್ಮ ಹೆಸ್ರು ಅಣ್ಣ?
ಮಲ್ಲಿಕಾರ್ಜುನ್.
ಯಾವ ಅಣ್ಣ?
ನಮ್ದು ಇಲ್ಲೇ ಐತೆ, ಇಲ್ಲೇ ಇದೆ.
ಹುಬ್ಳಿ ಏನ್ರಿ ಅಣ್ಣ? ನೀವು ತೊಗೊಂಡ್ರಿಲ್ರಿ ಅವತ್ತು ಅಣ್ಣದು ಉಪವಾಸ ಇದ್ರೇನ್ರಿ ನೀವು ಇವತ್ತು?
ತೊಗೊಂಡು ಏ ಉಪವಾಸ ಮಾಡೋ.
ಏ ಮಾಡ್ರಿ,
ಇಷ್ಟು ತೋರಿ ಸರ್. ಇಲ್ಲ, ಇದು ಇದು ಇಷ್ಟು ಇಷ್ಟು ಕೊಡ್ರಿ.
ಇಷ್ಟು ತೋರಿ ತೋರಿ. Thanks ರೀ ಅಣ್ಣ. ಹಾಂ, ಓಕೆ.
ಸಿಮೆಂಟ್ ಚೀಲ ಕೊಡ್ತೀರಿ?
ಅಲ್ಲೆಲ್ಲ ಫ್ರೂಟ್ ಹಂಚೋದಿದ್ದು ಎಲ್ಲ ಮುಗಿಸಿರಿ. ಮತ್ತು ಈ ಸೈಡ್ ನಾನು ನಮ್ಮ ತಮ್ಮವ್ರು ಈ ಕಡೆ ಹೊಂಟೇವ್ ನೋಡ್ರಿ, ಹಿಂಗೆ ನಡ್ಕೊಂತ.
ಫುಲ್ಲು ನೋಡ್ರಿ, ಆ ಪರಿ ಅಂದ್ರೆ ಆ ಪರಿ ಭಾಳ ಕ್ರೌಡ್ ಐತಿ. ಆ್ಯಕ್ಚುಲಿ ಇದು ಇನ್ನೂ ಮಹಾಶಿವರಾತ್ರಿ ದಿನ ಇವತ್ತಿನ್ನೂ, ಬಟ್ ಇವತ್ತು ಇಷ್ಟು ಕ್ರೌಡ್ ಐತಿ. ನಾಳೆ ಇನ್ನೂ ಜಾತ್ರೆ, ನಾಳೆಗೂ ಹಂಗೆ ಇನ್ನೂ ಜಾಸ್ತಿ ಕ್ರೌಡ್ ಇರ್ತೈತಿ, ಭಾಳ ಅಂದ್ರೆ ಭಾಳ ಕ್ರೌಡ್ ಇರ್ತೈತಿ.
ಇಷ್ಟೊತ್ತನ ನೋಡಿದ್ರೆ ಅಲ್ಲೆಲ್ಲ ಪ್ರಸಾದ ಅದು ಹಂಚೋದೈತೆ. ಇವಾಗ ಈ ಸೈಡ್ ಬಂದೇವ್ರಿ. ಇಲ್ಲಿ ನೋಡತ್ತಿರ್ಬೇಕು ಈಗ ಅಷ್ಟು ಕ್ರೌಡ್ ಇಲ್ಲ ಆ್ಯಕ್ಚುಲಿ, ಯಾಕಂದ್ರೆ ಇವತ್ತು ಮಹಾಶಿವರಾತ್ರಿ. ಬಟ್ ಫಸ್ಟ್ ನಿಮ್ಗೆಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲರಿಗೂ ಮಹಾಶಿವರಾತ್ರಿಯ ಆರ್ಥಿಕ ಶುಭಾಶಯಗಳು.
ನನ್ನ ಹಿಂದೆ ತೇರು ನಿಮ್ಗೆ ಕಾಣಿಸತೈತೆ ಅನ್ಕೊಂಡೇನ್ರಿ. ನೋಡ್ರಿ, ಇಲ್ಲೇ ಫುಲ್ ಈಗ ಇನ್ನೂ ರೆಡಿ ಮಾಡತ್ತಾರ. ಈಗ ಇನ್ನೂ ಭಕ್ತಾದಿಗಳು ಭಾಳ ಮಂದಿ ಬರತ್ತಾರ. ಇನ್ನೂ ಕ್ರೌಡ್ ಇದು ಕಡಿಮೆ ಇದೆ ಆ್ಯಕ್ಚುಲಿ. ಈಗ ನಡ್ಕೊಂತ ಬರೋದಾಗಿರ್ಬೋದು, ಬಸ್ಸಿಗೆ ಬರೋದಾಗಿರ್ಬೋದು, ಮತ್ತು ಅಲ್ಲಲ್ಲಿ ಆಟೋನು ಫ್ರೀ ಇಟ್ಟಾರೆ. ಅಂದ್ರೆ ಬಸ್ ಸ್ಟ್ಯಾಂಡಿಂದ ಸಿದ್ಧಾರೂಢ ಮಠಕ್ಕೆ ಇರ್ಬೋದು, ರೈಲ್ವೆ ಸ್ಟೇಷನಿಂದ ಸಿದ್ಧಾರೂಢ ಮಠಕ್ಕೆ ಹೋಗ್ಬೋದು, ಅದನ್ನು ಯೂಸ್ ಮಾಡ್ಬೋದು ನೀವು. ಅಲ್ಲಿಂದ ಇಲ್ಲಿ ಒಳಗೆ ಬಂದಿರಿ. ಈಗ ನೋಡ್ರಿ, ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ರಾತ್ರಿ ಎಲ್ಲ ಬಂದಿರೋ ಭಕ್ತಾದಿಗಳು ಇಲ್ಲೇ ಉಳ್ಕೊಂತಾರೆ, ಇಲ್ಲೇ ಪೆಂಡಲ್ ಕೆಳಗೆ. ಮತ್ತು ಇಲ್ಲಿ ಏನೈತಿ, ಇಲ್ಲೂ ಒಂದು ಸ್ಟೇಜ್ ಐತಿ, ಇಲ್ಲೂ ಫಂಕ್ಷನ್ ಅದು ನಡೀತಿರ್ತೈತಿ.
ನೋಡ್ರಿ, ಇಲ್ಲೇ ರಿಸೆಪ್ಷನ್ ಅಂದ್ರೆ ಇಲ್ಲಿ ಇನ್ ಕೇಸ್ ನಾವು ಗಾಡಿ ಗಿಡಿ ಏನಾರ ಪೂಜೆ ಮಾಡ್ತೇವಂದ್ರೆ ಮತ್ತು ಇಲ್ಲಿ ಏನೋ ಬೇಕಂದ್ರೆ ಎನ್ಕ್ವೈರಿ ಇದ್ರೆ ಈ ಕಡೆ ಹೋಗ್ಬೇಕ್ರಿ, ಇಲ್ಲಿ ಈ ಸೆಕ್ಷನ್ದಾಗ. ನೋಡ್ರಿ, ಇಲ್ಲೇ ಫುಲ್ ಅಲಂಕಾರ ಮಾಡಿದಾರ ಗುಡಿ ಒಳಗೆ. ಬರ್ರಿ ನೋಡೋಣ ಅಂತಲ್ಲೇ.
I've been watching you.
Kailasa ಮಂಟಪದಾಗ ನೋಡಿದ್ರಿ ನೀವು ಆವಾಗಲೇ ಯಾವ ಥರ ಡೆಕೋರೇಟ್ ಮಾಡಿದಾರ ಅಂತ, ಮಸ್ತಾಗಿತ್ತು. ಈಗ ನೋಡ್ರಿ, ಇಲ್ಲಿ ಗುರುನಾಥ ಸ್ವಾಮಿ ಗುಡಿ ಬಂದಿರಿ ಈ ಸೈಡ್. ಇಲ್ಲಿ ನೋಡ್ರಿ ಯಾವ ಥರ ಡೆಕೋರೇಷನ್ ಮಾಡಿದಾರೆ, ಆ ಕಡೆ ಈ ಕಡೆ ಎಲ್ಲ ಮಸ್ತ್ ಮಾಡಿದಾರೆ. ಒಳಗೆ ಹೋಗ್ಬೇಕಂದ್ರೆ ಭಾಳ ರಶ್ ಐತ್ರಿ. ಮತ್ತು ಅಲ್ಲಿಂದ ಈಗ ಮತ್ತೆ ಸಿದ್ಧಾರೂಢ ದರ್ಶನಕ್ಕೆ ಬಂದ್ವಿ. ಇಲ್ಲಿ ಫುಲ್ ಡೆಕೋರೇಷನ್ ಮಾತ್ರ ಅನ್ನಾಹುತ ಅಂದ್ರೆ ಅನ್ನಾಹುತ ಮಾಡ್ಯಾರ. ನೀವು ಬಂದು ಒಂದ್ಸಲ ಜಾತ್ರೆ ಬರಬೇಕಾ, ನೀವು ಈ ಸಲ ಬರಾಕ ನೆಕ್ಸ್ಟ್ ಟೈಮ್ ಆದ್ರೂ ಒಟ್ಟು ಒಂದು ಸಲ ನೀವು ಬರಬೇಕಾರೆ. ಅನಾಹುತ ಅಂದ್ರೆ ಅನಾಹುತ ಐತಿ, ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಐತಿ. ಮತ್ತು ನೀವು ಬಂದು ವಿಸಿಟ ಮಾಡಲೇಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಈ ವರ್ಷ ಮತ್ತು ನಮ್ಮ ಸಿದ್ದರಾಮ ಮಠದಾಗ ಹೊಸದಾಗಿ ಅಡಾಣಿ ಮಾಡಿದ್ದಾರೆ. ಈ ಕಡೆ ಒಂದು, ಆ ಸೈಡ್ ಒಂದು, ಇನ್ನೂ ರೆಡಿ ಆಗತ್ತವ. ಅಲ್ಲೇ ದರ್ಶನ ಮಾಡ್ಕೊಂಡು ಸಿದ್ಧಾರೂಢ ಆಶೀರ್ವಾದ ತೊಗೊಂಡು ಈ ಸೈಡ್ ಬಂದೀವ್ರಿ. ಈಗ ನೋಡಿದ್ರಿ ನೀವು ಯಾವ ಥರ ಎಲ್ಲ ಡೆಕೋರೇಷನ್ ಮಾಡಿದಾರೆ ಜಾತ್ರೆಗೆ ಅಂತ. ಅನಾಹುತ ಎಕ್ಸ್ಪೀರಿಯನ್ಸ್. ಆಟ ಆಡೋವೆಲ್ಲ ತೆರಿಗುಣಿ ಗಿರ್ಗುಣಿ ಎಲ್ಲ ಮುಂಚೆಲ್ಲ ಇಲ್ಲಿ ಗೇಮ್ ಪ್ಲೇದೆಲ್ಲ ಇಲ್ಲೇ ಸ್ಟೇಜ್ ಹೊಡಿತಿದ್ರು. ಈಗ ಅವೆಲ್ಲ ಅಲ್ಲಿ ಕೈಲಾಸ ಮಂಟಪದ ಬಾಜು ಆ ಸೈಡ್ ಮಾಡಿದ್ದಾರೆ. ನೀವು ಯಾರ್ಯಾರು ಗೊತ್ತಾರೆ ಕೇಳ್ಕೊಂಡು ಹೋಗ್ಬೋದು.